ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ Dnyanakashi Academyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ನಾವು PDO ಎಕ್ಸಾಮ್ಗೆ ಸಂಬಂಧಿಸಿದ ಹಾಗೆ ವಯಸ್ಸಿಗೆ ಸಂಬಂಧಿಸಿದ mental ability ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ಇವಾಗ ಮುಂದುವರೆದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾವುದೇ ಒಂದು PDO exam ಆಗಿರ್ಬೋದು, SD, FD ಆಗಿರ್ಬೋದು, ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಈ ಒಂದು ವಯಸ್ಸಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಕೇಳೇ ಕೇಳ್ತಾರೆ ಸಾಮಾನ್ಯವಾಗಿ. ಆದ್ದರಿಂದ ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ನಾವು ಈಸಿ ಟ್ರಿಕ್ಗಳನ್ನು ಯೂಸ್ ಮಾಡಿ ಯಾವ ರೀತಿಯಾಗಿ ಈ ರೀತಿಯಾದ ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ಬೋದು ಅಂತ ನೋಡ್ತಾ ಹೋಗೋಣ. ದಯವಿಟ್ಟು ಇನ್ನು ಯಾರು ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ವಿತೌಟ್ ಅ ಸಬ್ಸ್ಕ್ರಿಪ್ಷನ್ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇವಾಗ ಹಿಂದಿನ ಒಂದು ಕ್ಲಾಸ್ನಲ್ಲಿ 3 ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಿದ್ವಿ. ನೋಡದೇ ಇರೋರು ಚಾನಲ್ನ ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿ ನೋಡಿ. ಇವಾಗ ನಾಲ್ಕನೇ ಪ್ರಶ್ನೆ, ಓರ್ವ ವ್ಯಕ್ತಿಯು ಮಗನಿಗಿಂತ 24 ವರ್ಷ ದೊಡ್ಡವನಾಗಿದ್ದಾನೆ. ಒಬ್ಬ ವ್ಯಕ್ತಿ ಮಗನಿಗಿಂತ 24 ವರ್ಷ ಅಂತಂದಾಗ ಇಲ್ಲಿ ಮಗನ ವಯಸ್ಸು ಏನಾಗಿರುತ್ತೆ? ಎಕ್ಸ್ ಆಗಿರುತ್ತೆ. ಹಾಗಾದರೆ ತಂದೆಯ ವಯಸ್ಸು ಎಷ್ಟಾಗಿರುತ್ತೆ? ತಂದೆಯ ವಯಸ್ಸು ಎಷ್ಟಾಗಿರುತ್ತೆ? ಈಗ ಮಗನ ವಯಸ್ಸಿಗಿಂತ 24 ವರ್ಷ ದೊಡ್ಡವರಾಗಿರ್ತಾರೆ. ಹಾಗಾದರೆ ಮಗನ ವಯಸ್ಸು ಪ್ಲಸ್ 24, ಎಕ್ಸ್ ಪ್ಲಸ್ 24 ಅಂತ ಸಿಗತ್ತೆ. ನಂತರ ಏನು ತಗೋಬೇಕು? 2 ವರ್ಷಗಳ ನಂತರ ತಂದೆಯ ವಯಸ್ಸು ಮಗನ ವಯಸ್ಸಿನ 2ರಷ್ಟಾಗುತ್ತದೆ ಎನ್ನುವಂಥದ್ದು ಇದೆ. ಓಕೆ, 2 ವರ್ಷಗಳ ನಂತರ, 2 ವರ್ಷಗಳ ನಂತರ ತಂದಾಗ ಇವಾಗ ಪ್ರೆಸೆಂಟ್ ಏಜ್ ಏನಿದೆ? ಎಕ್ಸ್ ಇದೆ. 2 ವರ್ಷಗಳ ನಂತರ ಅಂದಾಗ ಇದು ಎಕ್ಸ್ ಪ್ಲಸ್ 2 ಆಗುತ್ತೆ. ಹಾಗಾದರೆ ಅವರ ತಂದೆಯ ವಯಸ್ಸು ಎಷ್ಟಾಗುತ್ತೆ? ಎಕ್ಸ್ ಪ್ಲಸ್ 24 ಪ್ಲಸ್ 2 ಅಂದಾಗ ಇದು ಎಕ್ಸ್ ಪ್ಲಸ್ 26 ಆಗುತ್ತೆ. ಅಂದರೆ 2 ವರ್ಷದ ನಂತರ ಅಂದಾಗ 24ಗೆ 2ನ್ನು ಕೂಡಿಸಬೇಕು. ನಂತರ ಏನು ಪ್ರಶ್ನೆ ಇದೆ ನೋಡಿ, 2 ವರ್ಷಗಳ ನಂತರ ತಂದೆಯ ವಯಸ್ಸು ಮಗನ ವಯಸ್ಸಿನ ಎರಡರಷ್ಟಾಗುತ್ತದೆ ಅಂದಾಗ ಇಲ್ಲಿ ಅನುಪಾತವನ್ನು ಕೊಟ್ಟಾಗ ಮಗನ ವಯಸ್ಸು 1 ಅಂತಾದರೆ ಅವರ ತಂದೆಯ ವಯಸ್ಸು 2ರಷ್ಟಾಗುತ್ತದೆ. ಓಕೆ, ಇದು ಅನುಪಾತದಲ್ಲಿ ನಾವು ತೆಗೆದುಕೊಳ್ಳೋಣ. ಇವಾಗ ಏನು ಮಾಡಬೇಕು? ಸಿಂಪಲ್ ಆಗಿದೆ, ಕ್ರಾಸ್ ಮಲ್ಟಿಪ್ಲಿಕೇಶನನ್ನು ಮಾಡ್ಕೋಬೇಕು. X plus 2 divides x plus 26 is equal to 1/2. ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನನ್ನು ಮಾಡ್ಕೋಬೇಕು.
ಸೊ ಇವಾಗ ಮಾಡಿದಾಗ 2 into bracket x plus 2 is equal to x plus 26, 2x plus 4 is equal to x plus 26. X ಟರ್ಮನ್ನು ಒಂದೇ ಕಡೆಗೆ ನಾವು ತೆಗೆದುಕೊಂಡಾಗ 2x ಅಲ್ಲಿ ಎಕ್ಸನ್ನು ಮೈನಸ್ ಮಾಡಿದರೆ x as it is, 26 ಅಲ್ಲಿ 4ಅನ್ನು ಮೈನಸ್ ಮಾಡಿ ಎಷ್ಟಾಗುತ್ತೆ? 22. X is equal to 22 ಬರ್ತಾ ಇದೆ. ಹಾಗಾದರೆ ಇಂದು ಮಗನ ವಯಸ್ಸು ಪ್ರೆಸೆಂಟ್, ಈಗ ಮಗನ ವಯಸ್ಸು ಎಷ್ಟಾಗಿರುತ್ತೆ? 22 ವರ್ಷಗಳು. 22 ವರ್ಷ ತಂದಾಗ ತಂದೆಯ ವಯಸ್ಸು ಎಷ್ಟಾಗಿರುತ್ತೆ? ಇಲ್ಲಿ ಮಗನ ವಯಸ್ಸು 22 ಇದೆ. 22 ಪ್ಲಸ್ 2, 2 ವರ್ಷದ ನಂತರ ಅಂದಾಗ 24. 24 ಎರಡು ಪಟ್ಟು ಅಂತ ಮಾಡ್ಕೋಬೇಕು. ಅಂದರೆ ಇಲ್ಲಿ ಏನಿದೆ, 2 ವರ್ಷಗಳ ನಂತರ ಮಗನ ವಯಸ್ಸು ಪ್ರೆಸೆಂಟ್ ಎಷ್ಟಿದೆ? 22 ಇದೆ. ಓಕೆ, 22 ಆಯಿತು. ಅವರ ತಂದೆಯ ವಯಸ್ಸು ಇವಾಗ ಎಷ್ಟಾಗಿರುತ್ತೆ? 22 ಪ್ಲಸ್ 24, ಎರಡನ್ನು ಕೂಡಿದಾಗ ಎಷ್ಟಾಗುತ್ತೆ? 46 ಆಗುತ್ತೆ. 2 ವರ್ಷದ ನಂತರ ಅಂದಾಗ ಪ್ಲಸ್ 2 ಅಂದಾಗ ಇಲ್ಲಿ 48, 48 ಅಂತ ನಮಗೆ ಬರ್ತಾ ಇದೆ. ಸೊ ನಾವು ಈಸಿಯಾಗಿ ಯಾವ ರೀತಿಯಾಗಿ ಇದನ್ನು ಸಾಲ್ವ್ ಮಾಡ್ಬೋದಾಗಿತ್ತು ಅಂತ ನೋಡೋದಾದರೆ ನೋಡಿ, ಈ ಒಂದು ಪ್ರಶ್ನೆಯನ್ನು ಓದ್ತಾ ನಾವು ನೋಡಿದಾಗ ಓರ್ವ ವ್ಯಕ್ತಿಯು ಮಗನಿಗಿಂತ 24 ವರ್ಷ ದೊಡ್ಡವನಾದಾಗ ಮಗನ ವಯಸ್ಸು ಎಕ್ಸ್ ಆಗಿರುತ್ತೆ, ತಂದೆ ವಯಸ್ಸು ಏನಾಗಿತ್ತು? ಎಕ್ಸ್ ಪ್ಲಸ್ 24 ಆಗಿತ್ತು. ಓಕೆ, ಇವಾಗ 24 ಅಂತಂದಾಗ ಇದರ ಎರಡು ಪಟ್ಟು ಎಷ್ಟಾಗತ್ತೆ? 48 ಆಗತ್ತೆ. 48 ಯಾವಾಗ ಆಗತ್ತೆ? 2 ಪಟ್ಟು ಹೆಚ್ಚಾಗತ್ತೆ. ಇಲ್ಲಿ ಮಗನ ವಯಸ್ಸಿಗಿಂತ ತಂದೆಯ ವಯಸ್ಸು 2 ಪಟ್ಟು ಜಾಸ್ತಿ ಇದೆ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನಾವು ಕೊಟ್ಟಿರುವಂಥ ಆಪ್ಷನನ್ನು ಇಲ್ಲಿ ಚೆಕ್ ಮಾಡಿ ನೋಡಿದಾಗ 14ಕ್ಕೆ 2ನ್ನು ಕೂಡಿ ಅದರ 2 ಪಟ್ಟು ಅಂತಂದಾಗ ಅದು ಎಷ್ಟು ಬರುತ್ತೆ? 40 ಬರುತ್ತೆ. ಇದು ಸರಿಯಾದ ಉತ್ತರ ಅಲ್ಲ. 18 ಇದೆ. 18ಕ್ಕೆ 2ನ್ನು ಕೂಡಿಸಿ, 2 ವರ್ಷ 2ನ್ನು ಕೂಡಿಸಿ, ಆವಾಗ ಎಷ್ಟಾಗತ್ತೆ? 20 ಆಗುತ್ತೆ. 20ರ 2 ಪಟ್ಟು ಅಂದಾಗ 20ರ 2 ಪಟ್ಟು ಎಷ್ಟಾಗುತ್ತೆ? 40. 40 ಅಂದಾಗ ಇದರ ಎರಡು ವರ್ಷಗಳನ್ನು ಕೂಡಿದಾಗ 42 ಆಗುತ್ತೆ. ಇದು ಕೂಡ ಸಿಗ್ತಾ ಇಲ್ಲ. ನಮಗೆ ಸರಿಯಾದ ಉತ್ತರ ಇಲ್ಲಿ 22 ದೊರೆಯುತ್ತೆ. 22 ಇದಕ್ಕೆ 2 ವರ್ಷವನ್ನು ಕೂಡಿಸಿ 24 ಆಗುತ್ತೆ. 24ರ 2 ಪಟ್ಟು ಅಂದಾಗ ಅದು 48 ಆಗುತ್ತೆ.
ಓಕೆ, ಈ ರೀತಿಯಾಗಿ ನಾವು ಸರಿಯಾದ ಉತ್ತರವನ್ನು ಚೂಸ್ ಮಾಡಬೇಕು. ಇಲ್ಲಿ ಮಗನ ವಯಸ್ಸನ್ನು ತಗೋಬೇಕು. ನಮಗೆ ಇಲ್ಲಿ ಮಗನ ವಯಸ್ಸನ್ನು ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಕೊಟ್ಟಿರುವಂಥ ಆಪ್ಷನಲ್ಲಿ ಕೊಟ್ಟಿರುವಂಥ ಎಲ್ಲ ವಯಸ್ಸುಗಳನ್ನು ಚೆಕ್ ಮಾಡೋಣ. ಮಗನ ವಯಸ್ಸನ್ನು ತೆಗೆದುಕೊಳ್ಳಿ, ಅದಕ್ಕೆ 2 ವರ್ಷವನ್ನು ಕೂಡಿಸಿ, 2 ವರ್ಷದ ನಂತರ 2 ವರ್ಷನ ಕೂಡಿ ಅದರ 2 ಪಟ್ಟಂತ ನೋಡಿದಾಗ ನಮಗೆ ಬರುವಂಥ ಉತ್ತರ ಎಷ್ಟಾಗಿರಬೇಕು? 24, ಅದರ 2 ಪಟ್ಟು ಅಂದಾಗ 48 ಅಂತ ಆನ್ಸರ್ ಬರಬೇಕು. ಸೊ ಇವಾಗ ಪ್ರೆಸೆಂಟ್ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಎಕ್ಸ್ ಈಕ್ವಲ್ ಟು 22 ವರ್ಷ, ಮಗನ ವಯಸ್ಸು 22 ಆಗಿತ್ತು. ಓಕೆ, ಐದನೇ ಪ್ರಶ್ನೆ ಈ ರೀತಿಯಾಗಿದೆ. ಎಯು ಬಿಗಿಂತ 2 ವರ್ಷ ದೊಡ್ಡವರು. ಇವಾಗ ನಾವು ಬರ್ಕೊಳ್ಳೋಣ. ಎಯು ಬಿಗಿಂತ 2 ವರ್ಷ ದೊಡ್ಡವರು, ಬಿಯು ಸಿಯ ವಯಸ್ಸಿನ 2ರಷ್ಟು ವಯಸ್ಸಿನವರಾಗಿದ್ದಾರೆ ಅಂತ ಪ್ರಶ್ನೆ ಇದೆ. ಇಲ್ಲಿ ನಾವು ಪ್ರಶ್ನೆಯನ್ನು ನೋಡಿದಾಗ ಎಯು ಬಿಗಿಂತ 2 ವರ್ಷ ದೊಡ್ಡವರು, ಬಿಯು ಸಿಯ ವಯಸ್ಸಿನ 2ರಷ್ಟು ವಯಸ್ಸಿನವರಾಗಿರ್ತಾರೆ. ಅಂದರೆ ಇಲ್ಲಿ ಏನಾಗಿದೆ, ಎಲ್ಲರಿಗಿಂತ ಚಿಕ್ಕವರು ತಂದರೆ ಇಲ್ಲಿ ಸಿ ಆಗಿರ್ತಾರೆ. ಸಿಯ ವಯಸ್ಸು ಇವಾಗ ಎಕ್ಸ್ ಅಂತ ಹೇಳಿ ತೆಗೆದುಕೊಳ್ಳೋಣ. ಬಿ ಅಂತ ವಯಸ್ಸು ಅಂತ ತೆಗೆದುಕೊಂಡಾಗ ನೋಡಿ, ಎಯು ಬಿಗಿಂತ 2 ವರ್ಷ ದೊಡ್ಡವರು, ಬಿಯು ಸಿಯ ವಯಸ್ಸಿನ 2ರಷ್ಟು ಅಂತಂದ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಎಲ್ಲಕ್ಕಿಂತ ಚಿಕ್ಕವರು ಸಿ ಅಂತ ಆದರೆ ಅವರನ್ನು ನಾವು ಎಕ್ಸ್ ಅಂತ ಹೇಳಿ ತೆಗೆದುಕೊಳ್ಳೋಣ. ಬಿಯು ಸಿಯ ವಯಸ್ಸಿನ 2ರಷ್ಟು ವಯಸ್ಸಿನವರಾಗಿದ್ದಾರೆ ಅಂದರೆ ಸಿಯ 2ರಷ್ಟು ಅಂತಂದಾಗ ಅದನ್ನು ನಾವು 2x ಅಂದರೆ 2 ಪಟ್ಟು. ಓಕೆ, 2 ಹೆಚ್ಚಾಗಿದ್ದರೆ ಅಂದರೆ ಕೂಡಿಸ್ಬೇಕು. ಇಲ್ಲಿ 2ರಷ್ಟು ಅಂತಂದಾಗ ಡಬಲ್ ಆಗುತ್ತೆ, ಅಂದರೆ ಮಲ್ಟಿಪಲ್ ಆಗುತ್ತೆ. ಸಿ ವಯಸ್ಸಿನ 2 ಪಟ್ಟು ಅಂದಾಗ 2x ಬರುತ್ತೆ. ಇವಾಗ ಎನ ವಯಸ್ಸು ಅಂತ ತೆಗೆದುಕೊಂಡಾಗ ಎಯು ಬಿಗಿಂತ 2 ವರ್ಷ ದೊಡ್ಡವರು ಅಂತ ಇದೆ. ಬಿಯ ವಯಸ್ಸು ಎಷ್ಟಿದೆ? 2x ಅಂತ ಇದೆ. ಪ್ಲಸ್ 2 ಅಂದರೆ ಬಿಗಿಂತ 2 ವರ್ಷ ದೊಡ್ಡವರು ಅಂದಾಗ 2x plus 2 ಅಂತ ಆಗತ್ತೆ. ಸೊ ಇವಾಗ ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಪ್ರಶ್ನೆಯಲ್ಲಿ, ಒಂದು ವೇಳೆ ಎ, ಬಿ ಮತ್ತು ಸಿ ರವರ ವಯಸ್ಸಿನ ಒಟ್ಟು ಮೊತ್ತ 27 ಆದರೆ, ಅಂದರೆ ಈ ಮೂರು ವ್ಯಕ್ತಿಗಳ ವಯಸ್ಸಿನ ಮೊತ್ತ 27 ಆದರೆ ಬಿ ಅವರ ವಯಸ್ಸು ಎಷ್ಟು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಇವಾಗ ಎ, ಬಿ ಆ್ಯಂಡ್ ಸಿ ವಯಸ್ಸಿನ ಮೊತ್ತ ಎಷ್ಟಿದೆ? 27 ವರ್ಷ ಇದೆ. ಸೊ ಇದನ್ನು ನಾವು ಸಾಲ್ವ್ ಮಾಡಿ ನೋಡೋಣ. X plus 2x plus 2x plus 2 ಇದು ಪ್ರೆಸೆಂಟ್. ಈ ಒಂದು ಪ್ರಶ್ನೆಯ ಹೇಳಿಕೆಯ ಪ್ರಕಾರ ನಮಗೆ ಸಿಕ್ಕಿರುವಂಥ ವಯಸ್ಸು ಈ ರೀತಿಯಾಗಿದೆ. ಈ ವಯಸ್ಸುಗಳ ಮೊತ್ತ ಎಷ್ಟಂತ ಕೊಟ್ಟಿದ್ದಾರೆ? 27 ವರ್ಷ ಅಂತ ಕೊಟ್ಟಿದ್ದಾರೆ. ಇವಾಗ ನಾವು ಎಕ್ಸ್ ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡ್ಕೋಬೇಕು. So x plus 2x plus 2x plus 2 ಅಂತಂದಾಗ ಇಲ್ಲಿ ಏನು ಬರುತ್ತೆ? 1 2 3 ಅಂದರೆ 2x 2x 1x ಅಂದಾಗ 5x ಬರುತ್ತೆ. Plus 2 is equal to 27. So 5x is equal to 27 minus 2 ಅಂದಾಗ 25 ಬರುತ್ತೆ. 25 ಅಂತಂದಾಗ x equals to 5 ಅಂತ ಬರುತ್ತೆ. ಎಕ್ಸ್ ಅಂದರೆ ಇದು ಯಾರ ವಯಸ್ಸಾಯಿತು? ಇದು ಸಿನ ವಯಸ್ಸು 5 ವರ್ಷ ಆಯಿತು. ಸೊ ನಮಗೆ ಪ್ರಶ್ನೆಯಲ್ಲಿ ಕೇಳಿರುವಂಥ ವಯಸ್ಸು ಯಾವುದು? ಬಿ ಅವರ ವಯಸ್ಸು ಅಂತ ಕೇಳ್ತಾ ಇದ್ದಾರೆ. ಬಿ ಅವರ ವಯಸ್ಸು ಎಷ್ಟಿದೆ? 2x ಅಂತ ಇದೆ. ಸೊ ಇವಾಗ 2 ಇಂಟು ಎಕ್ಸ್ ಅಂದಾಗ ಎಕ್ಸ್ ವ್ಯಾಲ್ಯೂ ಎಷ್ಟಿದೆ? 5. ಅಂದರೆ 2 ಐದಲೇ 10 ವರ್ಷ. ಬಿ ಅವರ ಈಗಿನ ವಯಸ್ಸು 10 ವರ್ಷ ಅಂತ ಇದೆ. ಸೊ ಆಪ್ಷನ್ ಡಿ ಇಲ್ಲಿ ಸರಿಯಾದ option. 1 2 3 4. Okay, option 4 ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ, 10 ವರ್ಷ. ಫಾರ್ ಎಕ್ಸಾಂಪಲ್ ನಮಗೆ ಎಯ ವಯಸ್ಸು ಅಂತ ಕೇಳಿದರೆ ಏನಂತ ಸಿಗ್ತಾ ಇತ್ತು? ಎ ವಯಸ್ಸು ಅಂದಾಗ 2 ಇಂಟು 5 ಪ್ಲಸ್ 2 ಅಂದಾಗ 10 ಪ್ಲಸ್ 2 ಅಂದಾಗ 12 ವರ್ಷ ಎನ ವಯಸ್ಸಾಗಿತ್ತು. ಎನ ವಯಸ್ಸು 12 ವರ್ಷ, ಬಿನ ವಯಸ್ಸು 10 ವರ್ಷ, ಸಿನ ವಯಸ್ಸು 5 ವರ್ಷ ಅಂತ ನಾವು ಈ ರೀತಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ 10 ವರ್ಷ ಅಂತ ನಾವಿಲ್ಲಿ ನೋಡ್ತಾ ಇದ್ದೀವಿ. ನೆಕ್ಸ್ಟ್ ಆರನೇ ಪ್ರಶ್ನೆ, 10 ವರ್ಷಗಳ ಹಿಂದೆ ತಂದೆಯ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟಿತ್ತು. 10 ವರ್ಷಗಳ ಹಿಂದೆ, 10 ವರ್ಷಗಳ ಹಿಂದೆ ತಗೋತಾ ಇದ್ದೀವಿ. 10 ವರ್ಷಗಳ ಹಿಂದೆ ತಂದೆಯ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟಿತ್ತು. ಅಂದರೆ ಇವಾಗ ಮಗನ ವಯಸ್ಸನ್ನು ನಾವು ಎಕ್ಸ್ ಅಂತ ಹೇಳಿ ತೆಗೆದುಕೊಳ್ಳೋಣ. 10 ವರ್ಷಗಳ ಹಿಂದೆ ತಂದೆಯ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟಿತ್ತು. ಇವಾಗ ತಂದೆಯ ವಯಸ್ಸು ಅಂತಂದಾಗ ಮಗನ ವಯಸ್ಸಿನ ಮೂರರಷ್ಟು ಅಂದಾಗ ತಂದೆಯ ವಯಸ್ಸು ಎಷ್ಟಾಗತ್ತೆ? 3x ಅಂತ ಆಗತ್ತೆ. ನೆಕ್ಸ್ಟ್ ಏನು ಹೇಳಿಕೆ ಇದೆ? ಇನ್ನು ಮುಂದೆ 10 ವರ್ಷಗಳ ನಂತರ ತಂದೆಯ ವಯಸ್ಸು ಮಗನ ವಯಸ್ಸಿನ ಎರಡರಷ್ಟಾಗುವುದು. ಅಂದರೆ 10 ವರ್ಷಗಳ ಹಿಂದೆ ಮಗನ ವಯಸ್ಸು ಎಕ್ಸ್ ಅಂತ ಆದರೆ ಅವರ ತಂದೆಯ ವಯಸ್ಸು ಮೂರರಷ್ಟು ಅಂದಾಗ 3x ಅಂತ ಬರುತ್ತೆ. ಸೊ ನೆಕ್ಸ್ಟು ಇನ್ನು ಮುಂದೆ 10 ವರ್ಷಗಳ ನಂತರ ತಂದೆಯ ವಯಸ್ಸು ಮಗನ ವಯಸ್ಸಿನ ಎರಡರಷ್ಟಾಗುವುದು ಅಂತ ಇದೆ. ಸೊ ಎರಡರಷ್ಟಾಗುವುದು ಅಂತಂದಾಗ ನಾವು ಏನು ಮಾಡೋಣ, ಈ ಪ್ರೆಸೆಂಟ್ ಏಜ್ ಏನಿದೆ ಅದಕ್ಕೆ ನಾವು ಈಗಿನ ವಯಸ್ಸು ಅಂತ ಹೇಳಿ ತೆಗೆದುಕೊಳ್ಳೋಣ. ಮುಂದೆ 10 ವರ್ಷಗಳ ನಂತರ 10 ವರ್ಷಗಳ ಪ್ರೆಸೆಂಟ್ ಏಜ್ ಏನಿದೆ ಎಕ್ಸ್ ಪ್ಲಸ್ 10 ಅಂತ ಆಗುತ್ತೆ. ತಂದೆಯ ವಯಸ್ಸು ಏನಾಗುತ್ತೆ? 3x plus 10 ಅಂತ ಆಗುತ್ತೆ. ಇಲ್ಲಿ ಇದು 10 ವರ್ಷಗಳ ಹಿಂದೆ ಅಂತ ಇಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. 10 ವರ್ಷಗಳ ಹಿಂದೆ ಅಂತಂದಾಗ ಎಕ್ಸ್ ಆಗತ್ತೆ. ಹಾಗಾದರೆ 10 ವರ್ಷಗಳ ಹಿಂದಿನದು ಹೇಳ್ತಾ ಇದ್ದಾರೆ ಅಂದರೆ ಇವಾಗ ಪ್ರೆಸೆಂಟ್ ಇರುವಂಥ ಏಜ್ ಏನಾಗಿರುತ್ತೆ, ಈ ಎಕ್ಸ್ಗೆ ಎಕ್ಸ್ನ ಬಿಟ್ಟು 10 ವರ್ಷ ಅವರು ಮುಂದೆ ಬಂದಿರ್ತಾರೆ ಇವಾಗ, ಅದಕ್ಕೆ ನಾವು ಎಕ್ಸ್ ಪ್ಲಸ್ 10 ಅಂತ ತಗೋಬೇಕು. ಈ ಹೇಳಿಕೆ ಅರ್ಥ ಆಯ್ತಾ ಅಂತ ನಾವು ಇನ್ನೊಂದ್ಸರಿ ನೋಡೋದಾದರೆ, 10 ವರ್ಷಗಳ ಹಿಂದೆ ತಂದೆಯ ವಯಸ್ಸು ಮಗನ ವಯಸ್ಸಿನ 3ರಷ್ಟು ಇತ್ತು. ಅವರು ಹಿಂದಿನ ಒಂದು ಸಮಯದ ಬಗ್ಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಆ ಹಿಂದೆ ಏನು ವಯಸ್ಸಿತ್ತು ಅದು ಎಕ್ಸ್ ಆಗಿತ್ತು, ಅವರ ತಂದೆಯ ವಯಸ್ಸು 3x ಆಗಿತ್ತು. ಬಟ್ ಪ್ರೆಸೆಂಟ್ ಏನಿದೆ ಈಗ ಆ 10 ವರ್ಷ ಬಿಟ್ಟು ಮುಂದೆ ಬಂದಿದ್ದಾರೆ, 10 ವರ್ಷ ಮುಂದೆ ಬಂದಿದ್ದಾರೆ. ಅದಕ್ಕಾಗಿ ಎಕ್ಸ್ ಪ್ಲಸ್ 10 ಅಂತ ತಗೋಬೇಕು, ತಂದೆಯ ವಯಸ್ಸು 3x plus 10 ಅಂತ ತಗೋಬೇಕು. ನೆಕ್ಸ್ಟ್ 10 ವರ್ಷಗಳ ನಂತರ ತಂದಿದ್ದಾರೆ ಇಲ್ಲಿ. 10 ವರ್ಷಗಳ ನಂತರ ತಂದೆಯ ವಯಸ್ಸು ಮಗನ ವಯಸ್ಸಿನ ಎರಡರಷ್ಟಾಗುವುದು ಅಂತ ಪ್ರಶ್ನೆ ಇದೆ. ಪ್ರಶ್ನೆಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. 10 ವರ್ಷಗಳ ನಂತರ ಅಂತಂದಾಗ ಈಗ ಪ್ರೆಸೆಂಟ್ ಇರುವಂಥ ಏಜ್ಗೆ ನಾವು 10 ವರ್ಷವನ್ನು ಆ್ಯಡ್ ಮಾಡಬೇಕು. 10 ವರ್ಷಗಳ ನಂತರ ನೋಡಿ, ಇಲ್ಲಿ 10 ವರ್ಷಗಳ ನಂತರ ಅಂದಾಗ ನಾವು ಪ್ಲಸ್ ಮಾಡ್ತೀವಿ, 10 ವರ್ಷಗಳ ಹಿಂದೆ ಅಂತಂದಾಗ ಮೈನಸ್ ಮಾಡಬೇಕು. ಮೈನಸ್ ಮಾಡಬೇಕು ಅಂದಾಗ ಇಲ್ಲಿ ನಮಗೆ ಪ್ರಶ್ನೆ ಏನು ಕೊಟ್ಟಿದ್ದಾರಪ್ಪ ಅಂದರೆ, ಈಗ ಪ್ರೆಸೆಂಟ್ ನಾನು 10 ವರ್ಷಗಳ ಹಿಂದೆ ನನ್ನ ವಯಸ್ಸು ಎಷ್ಟೋ ಇತ್ತು ಅಂತ ಒಂದು ಹೇಳಿಕೆ ಇದೆ. 10 ವರ್ಷಗಳ ಹಿಂದೆ ನನ್ನ ವಯಸ್ಸು ಎಷ್ಟಿತ್ತು? 12 ಇದೆ ಅಂತ ಅನ್ಕೊಳ್ಳೋಣ. 10 ವರ್ಷಗಳ ಹಿಂದೆ ನನ್ನ ಪ್ರೆಸೆಂಟ್ ಏಜ್ ಎಷ್ಟಾಗಿತ್ತು? 12 ಅಂತಂದಾಗ ಈ ಎಕ್ಸಲ್ಲಿ 12ನ್ನು ನಾವೀಗ ಮೈನಸ್ ಮಾಡ್ತೀವಿ. ಓಕೆ, ಪ್ರೆಸೆಂಟ್ ಇರುವಂಥ ಏಜಲ್ಲಿ 10 ವರ್ಷಗಳ ಹಿಂದೆ 12 ಇತ್ತು ಅಂತಂದಾಗ ಮೈನಸ್ ಮಾಡ್ತೀವಿ. ಸೊ ಇಲ್ಲಿ ಪ್ರೆಸೆಂಟ್ ಏಜ್ ಏನಿದೆ ಎಕ್ಸ್ ಪ್ಲಸ್ 10 ಇದೆ. 10 ವರ್ಷಗಳ ಹಿಂದೆ ನನ್ನ ವಯಸ್ಸು ಎಕ್ಸ್ ಆಗಿತ್ತು, ಇವಾಗ ಎಷ್ಟಿದೆ? ಎಕ್ಸ್ ಪ್ಲಸ್ 10 ಅಂತ ಇದೆ. 10 ವರ್ಷಗಳ ನಂತರ ಎಷ್ಟಾಗತ್ತೆ? ಎಕ್ಸ್ ಪ್ಲಸ್ 10 ಪ್ಲಸ್ 10 ಅಂತ ಆಗತ್ತೆ. ತಂದೆಯ ವಯಸ್ಸು 3x plus 10 plus 10 ಅಂತ ಆಗುತ್ತೆ. ನೋಡಿ, ಹೇಳಿಕೆ ಏನಿದೆ, 10 ವರ್ಷಗಳ ನಂತರ ತಂದೆಯ ವಯಸ್ಸು ಮಗನ ವಯಸ್ಸಿನ 2ರಷ್ಟಾಗುವುದು. ಇಲ್ಲಿ ಮಗನ ವಯಸ್ಸು 1 ಅಂತಾದರೆ ಅವರ ತಂದೆಯ ವಯಸ್ಸು 2 ಪಟ್ಟಾಗಿರುತ್ತೆ, ಅಂದರೆ 1/2 ಆಗಿರುತ್ತೆ. ಇವಾಗ ಈ ಒಂದು ಸಮೀಕರಣವನ್ನು ನಾವೀಗ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. So x plus 10 plus 10 divide 3x plus x plus 10 plus 10 is equal to 1/2. Cross multiplication ಮಾಡಿದಾಗ 2 into bracket x plus 10 plus 10 3x plus 10 plus 10. So ಇವಾಗ ಏನು ಆನ್ಸರ್ ಬರುತ್ತೆ, 2x plus 20 plus 20 is equal to 3x plus 10 plus 10. So 2x plus 40 3x plus 20. 3x ಅಲ್ಲಿ 2x ಅನ್ನು ಮೈನಸ್ ಮಾಡಿ ಆವಾಗ x ಬರುತ್ತೆ. ನೆಕ್ಸ್ಟ್ 40ಯಲ್ಲಿ 20ಯನ್ನು ಮೈನಸ್ ಮಾಡಿ 20 ಬರುತ್ತೆ. ಸೊ x equal to 20 ಅಂತ ನಮಗೆ ಆನ್ಸರ್ ಬಂತು. ನೆಕ್ಸ್ಟ್ ಇವಾಗ ಏನು ಮಾಡಬೇಕು, ನಮಗೆ ಅನುಪಾತವನ್ನು ಕೇಳ್ತಾ ಇದ್ದಾರೆ ಮತ್ತು ಈ ಒಂದು ತಂದೆ ಮಗನ ಇಂದು ಅಂದರೆ ಪ್ರೆಸೆಂಟ್ ಏಜ್ ಪ್ರಶ್ನೆಯಲ್ಲಿ ಏನು ಕೇಳ್ತಾ ಇದ್ದಾರೆ, ಈಗಿನ ವಯಸ್ಸು, ಈಗಿನ ತಂದೆ ತಾಯಿಯ ವಯಸ್ಸಿನ ಅನುಪಾತವನ್ನು ಕೇಳ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, 10 ವರ್ಷಗಳ ಹಿಂದೆ ತಂದೆ ಮತ್ತು ಮಗನ ವಯಸ್ಸಿನ ಅನುಪಾತ ತಂದಾಗ ಎಕ್ಸ್ ವ್ಯಾಲ್ಯೂವನ್ನು ನಾವು ಇಲ್ಲಿ ಅಪ್ಲೈ ಮಾಡ್ಕೋಬೇಕು. ಸೊ x equal to 20 ಆಗುತ್ತೆ. ಇಲ್ಲಿ 3x ಅಂದಾಗ 3 into 20 ಅಂದಾಗ 60 ಬರುತ್ತೆ. ಇವುಗಳ ಅನುಪಾತವನ್ನು ನಾವು ಮಾಡಿದಾಗ 0 0 ಕ್ಯಾನ್ಸಲ್, 1/3 1/3 ಅನುಪಾತ ಅಂದರೆ 10 ವರ್ಷಗಳ ಹಿಂದೆ ಇವರ ವಯಸ್ಸು 1:3 ಅಂತ ಆಯಿತು. ನಮಗೆ ಪ್ರೆಸೆಂಟ್ ಏಜ್ ಕೇಳ್ತಾ ಇದ್ದಾರೆ, ಪ್ರೆಸೆಂಟ್ ಏಜ್ ಇಂದಿನ ವಯಸ್ಸಿನ ಅನುಪಾತವನ್ನು ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಎಕ್ಸ್ ಅಂದರೆ 20 ಇದೆ, 20 ಪ್ಲಸ್ 10 30 ಆಗುತ್ತೆ. ಓಕೆ, 30. ಇಲ್ಲಿ ನೋಡಿ 3 into 3 into 20 ಎಷ್ಟಾಗುತ್ತೆ, 60. 60 ಪ್ಲಸ್ 10 40 ಆಗುತ್ತೆ. ಸೊ 0 0 ಕ್ಯಾನ್ಸಲ್, ಅಂದರೆ ಇಲ್ಲಿ 3:4. ಸಾರಿ, 3 into 20 ಅಂತಂದಾಗ 60 ಆಗುತ್ತೆ. 60 ಪ್ಲಸ್ 10 ಅಂದಾಗ 70 ಆಗುತ್ತೆ. 0 0 ಕ್ಯಾನ್ಸಲ್, ಇಲ್ಲಿ 3:7 ಅಥವಾ ಇಲ್ಲಿ ಮಗನ ವಯಸ್ಸು ಅಂದಾಗ ಇದು 3 ಬರುತ್ತೆ, ತಂದೆಯ ವಯಸ್ಸು 7 ಬರುತ್ತೆ. ಸೊ ಇಲ್ಲಿ 7:3 ಅಂದರೆ ನಮಗೆ ಯಾವ ರೀತಿಯಾಗಿ ಅನುಪಾತವನ್ನು ಕೊಟ್ಟಿದ್ದಾರೆ ಆಪ್ಷನಲ್ಲಿ ನೋಡ್ಕೋಬೇಕು. 7:3 ಅಂತ ಆಯಿತು. ಅಥವಾ ಈ ಒಂದು ಪ್ರಶ್ನೆಯಲ್ಲಿ 10 ವರ್ಷಗಳ ನಂತರ ತಂದೆ ಮತ್ತು ಮಗನ ಅನುಪಾತವನ್ನು ಕೇಳಿದರೆ ಏನು ಬರ್ತಾ ಇತ್ತು ಅಂತ ನೋಡೋದಾದರೆ, ಇವಾಗ ಎಕ್ಸ್ ಅಂದರೆ ಎಷ್ಟಿದೆ? 20 ಇದೆ. 20 plus 10 30, 30 plus 10 40, divide 60 ಆಗುತ್ತೆ. 20 ಪ್ಲಸ್ 20 ಇಂಟು 3 ಅಂದಾಗ 60, 70, 80. So 0 0 cancel, 4 1 4 2 ಅಂದಾಗ 1/2 ಎಕ್ಸಾಕ್ಟಾಗಿ ಇಲ್ಲಿ ಕೊಟ್ಟಿದ್ದಾರೆ 1/2 ಅಂದಾಗ. ಓಕೆ, ಇವಾಗ ನಮಗೆ ಪ್ರಶ್ನೆಯಲ್ಲಿ ಕೇಳಿರುವಂಥದ್ದು ಏನಪ್ಪ ಅಂದರೆ ಇಂದು ತಂದೆ ಮತ್ತು ಮಗನ ವಯಸ್ಸಿನ ಅನುಪಾತ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾವು ಆಲ್ರೆಡಿ ನೋಡಿದ್ವಿ, ಎಕ್ಸ್ ಪ್ಲಸ್ 10 ಅಂದಾಗ ಇಲ್ಲಿ 20, ಎಕ್ಸ್ ಈಕ್ವಲ್ ಟು 20 ಇದೆ. 20 ಪ್ಲಸ್ 10 ಅಂದಾಗ 30 ಬರುತ್ತೆ. ತಂದೆಯ ವಯಸ್ಸು 3x plus 10 ಅಂತಂದಾಗ 60 ಪ್ಲಸ್ 10 ಅಂದಾಗ 70 ಬರುತ್ತೆ. ಎರಡನ್ನು ಡಿವೈಡ್ ಮಾಡಿದಾಗ 3:7 ಬರುತ್ತೆ. ನಮಗೆ ಆಪ್ಷನಲ್ಲಿ 7:3 ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ 2 ಅಂತ ನಮಗೆ ಸಿಗ್ತಾ ಇದೆ. ಸೊ ಈ ರೀತಿಯಾಗಿ ನಾವು ಪ್ರಶ್ನೆಗಳನ್ನು ಜಾಸ್ತಿ ಜಾಸ್ತಿ ಪ್ರಾಕ್ಟೀಸ್ ಮಾಡಿದ್ದೆ ಆದಲ್ಲಿ ಯಾವ ರೀತಿಯಾಗಿ ಎಕ್ವೇಷನ್ಗಳನ್ನು ತಗೋಬೇಕು, ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು, ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಿರುವಂಥ ಹೇಳಿಕೆಗಳನ್ನು ಗಮನವಿಟ್ಟು ನಾವು ಇದನ್ನು ಸಾಲ್ವ್ ಮಾಡಬೇಕಾಗ್ತದೆ. ಸೊ ಇಲ್ಲಿ ಈ ಒಂದು ಸಂಚಿಕೆಯ ಮತ್ತೆ 3 ಪ್ರಶ್ನೆಗಳು ಈ ರೀತಿಯಾಗಿದ್ದವು. ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದಿಷ್ಟು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you, thank you so much.